ಟಿಕೆಟ್ ಹಂಚಿಕೆ ಬಗ್ಗೆ ಜೆಡಿಎಸ್ ಜೊತೆ ಮಾತುಕತೆ, ವರಿಷ್ಠರ ಜೊತೆ ರಾಜ್ಯ ಬಿಜೆಪಿ ನಾಯಕರ ಚರ್ಚೆ. ರಾಜ್ಯಗಳ ನಾಯಕರ ಮಾತುಕತೆ ಬಳಿಕ ಸಿಇಸಿ ಸಭೆ. ಹೆರಿಗೆ ಮಾಡಿಸಿಕೊಂಡವರಿಗೆ ಗೊತ್ತು ಹೆರಿಗೆ ನೋವು, ನನ್ನ ನಂಬಿದವರಿಗೆ ಸಂತಸ ಆಗಿದೆ. ದೆಹಲಿಯಲ್ಲಿ ಇಡಿ ಕೇಸ್ ಬಗ್ಗೆ ಡಿಸಿಎಂ ಡಿಕೆಶಿ ಹೇಳಿಕೆ. ಲೋಕಸಭಾ ಚುನಾವಣೆ ಹೊತ್ತಲ್ಲೇ ದಲಿತ ಸಿಎಂ ಕೂಗು, ದೊರೆ ಕುರ್ಚಿ ಕೇಳೋದ್ರಲ್ಲಿ ತಪ್ಪಿಲ್ಲ ಎಂದ ರಾಜಣ್ಣ. ಸಿದ್ದುನೇ ಬಾಸ್ ಅಂದ್ರು ಪರಂ. ಗೃಹ ಸಚಿವರ ತವರಲ್ಲಿ ಹುಚ್ಚು ನಾಯಿ ಕಾಟ. ಕೊರಟಗೆರೆಯಲ್ಲಿ ಹತ್ತಕ್ಕೂ ಜನರಿಗೆ ನಾಯಿ ಕಡಿತ. ಕೊರಟಗೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಶ್ರೀನಗರಕ್ಕೆ ಪ್ರಧಾನಿ ಮೋದಿ ಭೇಟಿ. ವಿಕಸಿತ ಜಮ್ಮು ಕಾಶ್ಮೀರ ಕಾರ್ಯಕ್ರಮದಲ್ಲಿ ಮಾತು. ಜನರ ಕಣ್ಣಲ್ಲಿ ಹೊಸ ಕನಸು ಕಾಣ್ತಿದೆ ಎಂದ ನಮೋ.